ಎಲ್ಲರಿಗೂ ನೀಡೋ ಟೇಲ್ಸ್ ಕನ್ನಡಕ್ಕೆ ಸ್ವಾಗತ. ನಮ್ಮ ಇಂದಿನ ಕತೆ ಆರವ್ ಕಾಯುವಿಕೆಯ ಮಹತ್ವವನ್ನು ಕಲಿತನು. ಪ್ರಾಥಮಿಕ ಶಾಲೆಯ ಒಂದು ತರಗತಿಯಲ್ಲಿ ಮಕ್ಕಳಿಗೆ ಕತೆ ಹೇಳುವ ಸಮಯ. ಎಲ್ಲ ಮಕ್ಕಳು ನೆಲದ ಮೇಲೆ ವೃತ್ತವಾಗಿ ಕುಳಿತುಕೊಂಡಿದ್ದರು. ಶಿಕ್ಷಕಿಯಾದ ರಿಯಾ ಮಿಸ್ ಹೇಳಿದರು, ಇವತ್ತು ನಮ್ಮ ಝೋಯಾ ತನ್ನ ಮೃಗಾಲಯದ ಪ್ರವಾಸದ ಬಗ್ಗೆ ಕತೆ ಹೇಳ್ತಾಳೆ. ಝೋಯಾ ನಿಂತು ಪ್ರಾರಂಭಿಸಿದಳು. ನಿನ್ನೆ ನಾನು ದೊಡ್ಡ ಸಿಂಹವನ್ನು ನೋಡಿದೆ. ಅವಳ ಮಾತು ಮುಗಿಯುವಷ್ಟರಲ್ಲಿ ಆರವ್ ಕೇಳಿದ, ಅದು ಗರ್ಜಿಸಿತಾ? ನಾನು ಕಾರ್ಟೂನಿನಲ್ಲಿ ಒಂದು ಸಿಂಹವನ್ನು ನೋಡಿದ್ದೆ. ಝೋಯಾ ಮತ್ತು ಎಲ್ಲ ಮಕ್ಕಳು ಆರವ್ನನ್ನು ನೋಡಿದರು. ರಿಯಾ ಮಿಸ್ ನಗು ಮುರಿಯುವಂತೆ ಹೇಳಿದರು, ಆರವ್, ಝೋಯಾ ಇನ್ನೂ ಮಾತಾಡ್ತಾ ಇದ್ದಾಳೆ. ಆಕೆ ಮಾತು ಮುಗಿಸಿದ ಮೇಲೆ ನಿನಗೆ ಕೂಡ ಅವಕಾಶ ಸಿಗುತ್ತೆ. ಆರವ್ ತಲೆ ತಗ್ಗಿಸಿದ. ಸಾರಿ ಮಿಸ್ ಎಂದನು. ಈ ಬಾರಿ ಆರವ್ ಏನೂ ಹೇಳಲಿಲ್ಲ. ತನ್ನ ಎರಡೂ ಕೈಯಿಂದ ಬಾಯನ್ನು ಮುಚ್ಚಿಕೊಂಡನು. ಶಾಂತವಾಗಿ ಕುಳಿತನು. ಝೋಯಾ ತನ್ನ ಕತೆ ಮುಗಿಸಿದ್ದ ನಂತರ ರಿಯಾ ಮಿಸ್ ಹೇಳಿದರು, ಈಗ ಯಾರಿಗಾದರೂ ಏನಾದರೂ ಪ್ರಶ್ನೆ ಉಂಟು? ಆರವ್ ಕೈ ಎತ್ತಿದ. ಹಾ ಆರವ್, ಮಿಸ್ ಹೇಳಿದರು. ಆರವ್ ಕೇಳಿದ, ಅಲ್ಲಿ ಸಿಂಹದ ಮಗುವು ಇದ್ದಿತ್ತಾ? ಝೋಯಾ ಹಿಗ್ಗುತ್ತಾ ಹೇಳಿದಳು, ಹೌದು, ಅದು ತುಂಬ ಚಿಕ್ಕದಾಗಿತ್ತು ಮತ್ತು ಅದು ಮುದ್ದಾಗಿತ್ತು. ಎಲ್ಲ ಮಕ್ಕಳು ಹರ್ಷದಿಂದ ಚಪ್ಪಾಳೆ ತಟ್ಟಿದರು. ಝೋಯಾ ಹಾಗೂ ಆರವ್ ಮುಗುಳ್ನಕ್ಕರು. ಆರವ್ ಆ ದಿನದಿಂದ ಕಲಿತುಕೊಂಡನು, ಕೇಳುವುದೆಂದರೆ ಎಲ್ಲರಿಗೂ ಮಾತನಾಡಲು ಅವಕಾಶ ಕೊಡುವುದು. ಇವತ್ತಿನ ಪಾಠ, ನಾವು ಕಾದು ಕೇಳಿದಾಗ ಪ್ರತಿಯೊಬ್ಬರಿಗೂ ಮಾತನಾಡೋ ಅವಕಾಶ ಸಿಗುತ್ತೆ. ಧನ್ಯವಾದಗಳು. ಮರೆಯದೆ ದಯವಿಟ್ಟು ನೀಡೋ ಟೇಲ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗಾದರೆ ನಾವು ಇನ್ನು ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.